ಆದಿಜಾಂಬವ ಮಾದಿಗರ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ ಜೈ ಮಾದಿಗ, ಜೈ ಮಾದಿಗ.
ಉಪಾಧ್ಯಕ್ಷರಿಗೆ, ಗೌರವ ಕಾರ್ಯದರ್ಶಿಗೆ, ಇವರೆಲ್ಲರಿಗೂ ಪ್ರಮುಖ ಘಟ್ಟ ಆ ಒಂದು ಕಾರ್ಯಕ್ರಮ ನೆರವೇರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ, ವಿವಿಧ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಅನಂತ ಅನಂತ ಅಭಿನಂದನೆಗಳು. ಅಲ್ಲಿ ಇಲ್ಲಿ ಏನು ಜಿಲ್ಲಾ ಪದಾಧಿಕಾರಿಗಳು ಆಯ್ಕೆ ಮಾಡಿದ್ದಾರೆ, ಇವರು ಕಂಪ್ಲೀಟ್ ಆಗಿ ಒಂದು 8 ಅಥವಾ 10-15 ದಿವಸದಲ್ಲಿ ಜಿಲ್ಲಾ ಬಾಡಿ ಕಂಪ್ಲೀಟ್ ಮಾಡಬೇಕು. ಜಿಲ್ಲಾ ಬಾಡಿ ಜೊತೆನೆ ತಾಲೂಕಾ ಪದಾಧಿಕಾರಿ, ತಾಲೂಕಾ ಬಾಡಿ ಕೂಡ ಅವರು ಅತ್ಯಂತ ಶೀಘ್ರದಲ್ಲಿ ಪೂರ್ಣ ಮಾಡಿಕೊಂಡು ಸಕ್ರಿಯವಾಗಿ ಒಂದು ಸಾಮಾಜಿಕ ಕಾರ್ಯ ಮಾಡಬೇಕಂತ ಹೇಳಿ ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ನೂತನ ಪದಾಧಿಕಾರಿಗಳೇ ಅನಂತ ಅನಂತ ಅಭಿನಂದನೆಗಳು. ಮತ್ತೊಮ್ಮೆ ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನ ಗೌರವ ತೋರ್ಬೇಕಂತ ವಿನಂತಿ.
ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಯುವ ಅಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಸಂಜುಕುಮಾರ್ ಬೇಂದ್ರೆ, ಕಾರ್ಯಾಧ್ಯಕ್ಷರಾಗಿ ಯುವರಾಜ್ ಬೆಂಡೆ, ಉಪಾಧ್ಯಕ್ಷರಾಗಿ ಸಿಎಂ ದಾಸ್, ಗೌರವಾಧ್ಯಕ್ಷರಾಗಿ ಜಾಫೆಟ್ ರಾಜ್ ಕಡ್ಯಾಳ್, ಜಿಲ್ಲಾ ಯುವ ಅಧ್ಯಕ್ಷರಾಗಿ ಜೀವನ್ ರಿಕೆ ಆಯ್ಕೆ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಇವತ್ತ ಈ ಸಮಾಜ ಸಂಘಟನೆ, ಈ ಸಮಾಜಕ್ಕೆ ಜಾಗೃತಿ ಮೂಡಿಸಲು ಯುವಕರ ಅತಿ ಅವಶ್ಯಕತೆ ಇದೆ. ಒಂದು ಯುವಕರ ಪಡೆ ಇವತ್ತ ನಾವು ಬಸವ ಜಯಂತಿ ದಿವಸ ಆಯ್ಕೆ ಮಾಡಲಾಗಿದೆ. ಇವತ್ತು ಬಸವ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯೂ ಕೂಡ ಆಚರಣೆ ಮಾಡಲಾಗಿದೆ. ಇವತ್ತು ಎಲ್ಲ ಪ್ರಮುಖರು ಸುಮಾರು ನನ್ನ ಜೊತೆ 30 ವರ್ಷ ಒಡನಾಟ, ಹೆಜ್ಜೆಗೆ ಹೆಜ್ಜೆ ಬಿಟ್ಟು ನನ್ನ ಜೊತೆ ಹಗಲಿರುಳು ಸಮಾಜ ಕಟ್ಟೋದ್ರಲ್ಲಿ ಎಲ್ಲ ರೀತಿಯಿಂದ ಜಿಲ್ಲೆಯ ಪ್ರಮುಖರು ನನ್ನ ಜೊತೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ಚಿಂತನೆ ಮಂಥನೆ ಆದಮೇಲೆ ಜಿಲ್ಲೆಯಲ್ಲಿ ಇವತ್ತೇನು ಸಮೀಕ್ಷೆ ನಡೆದಿದೆ, ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು, ಸಮಾಜಕ್ಕೆ ನ್ಯಾಯ ಸಿಗಬೇಕು, ಆರ್ಥಿಕವಾಗಿ ಈ ಒಳ ಮೀಸಲಾತಿಯಿಂದ ಸಹಾಯ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ವಿಳಂಬ ನೀತಿ ಅನುಸರಿಸಿದರೂ ಕೂಡ 5ನೇ ತಾರೀಕಿನಿಂದ 15ನೇ ತಾರೀಕುವರೆಗೆ ಏನು ಒಳ ಮೀಸಲಾತಿ ಪರಿಶಿಷ್ಟ ಜಾತಿದು ಸಮೀಕ್ಷೆದಲ್ಲಿ ಎಲ್ಲ ಜಿಲ್ಲೆಯ ಜನತೆಗೆ ನಾನು ಕೈ ಮುಗಿದು ಮನವಿ ಮಾಡ್ಕೋತೀನಿ, ಮಾದಿಗ ಅಂತಕ್ಕಂಥ ಉಪಜಾತಿಯಲ್ಲಿ ನೀವು ಬರೆಸಬೇಕು, ಬರೆಸಿ ತಮ್ಮ ಮಕ್ಕಳಿಗೆ ನ್ಯಾಯ ಕಲ್ಪಿಸಬೇಕು. ಈಗಾಗಲೇ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಸುಪ್ರೀಂ ಕೋರ್ಟ್ ಕೂಡ 7 ನ್ಯಾಯಾಧೀಶರ ಒಂದು ತೀರ್ಪು ಕೊಟ್ಟಿದೆ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ. ಆಯಾ ರಾಜ್ಯಕ್ಕೆ ಸತ್ಯಾಂಶಗಳನ್ನು ನೋಡಿ ಮೀಸಲಾತಿ ಕಲ್ಪಿಸಿಕೊಡ್ಬೇಕು, ಒಳ ಮೀಸಲಾತಿ ಆ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡಿದ್ರೆ ಇಲ್ಲಿನ ಕರ್ನಾಟಕ ರಾಜ್ಯದಲ್ಲಿ 9 ತಿಂಗಳು ಆದರೂ ಈಗ ಸಮೀಕ್ಷೆ ನಡೆದಿದೆ. ನೆರೆ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಆಂಧ್ರದಲ್ಲಿ ತೆಲಂಗಾಣದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅದು ಆಯಾ ಸರ್ಕಾರ. ಆದರೆ ವಿಳಂಬ ನೀತಿ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಅದಕ್ಕೆ ಜಿಲ್ಲೆಯ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ಮಾದಿಗ ಸಮಾಜದಲ್ಲಿ ಎಲ್ಲರೂ ನೀವು ಮಾದಿಗ ಅಂತ ಬರೆಸ್ಬೇಕು. ದಯವಿಟ್ಟು ಮಕ್ಕಳ ಭವಿಷ್ಯ ಇದೆ, ಸಾಮಾಜಿಕ ನ್ಯಾಯ ಸಿಗುತ್ತದೆ, ನೀವು ಯಾವುದೇ ತೊಂದರೆಗೆ ಈಡಾಗಲಾರದೆ ದಯವಿಟ್ಟು ನಿಮ್ಮೆಲ್ಲರಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ, ಮಾದಿಗ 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 ಅಂತ ಬರೆಸ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ.